ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಗದ್ದೆಪ್ಪ ಎಸ್ ಚಿತ್ರನಾಳ್, ಉಪನ್ಯಾಸಕರು, ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಕ್ಯಾರಿವಡ್ಗಿ. ಸೊ ಮಕ್ಕಳೇ, ಕಲಾ ವಿಭಾಗದ ಮಕ್ಕಳು ಸರಿಸುಮಾರು ಐದು ಪತ್ರಿಕೆಗಳು ಮುಕ್ತಾಯ ಆದವು. ಇನ್ನು ಕೊನೆಯ ಪತ್ರಿಕೆ ಹದಿನೆಂಟನೇ ತಾರೀಕು samajashastra ಪತ್ರಿಕೆ ಇದೆ. ಹಾಗಾಗಿ ಒಂದು ಗ್ರಾಮೀಣ ಬಡ ವಿದ್ಯಾರ್ಥಿಗಳಿಗೆ ಸಹಾಯವಾಗಲಿ ಅನ್ನೋ ಉದ್ದೇಶದಿಂದ ಈ samajashastra ಪತ್ರಿಕೆಯನ್ನು ಒಂದು ಮತ್ತು ಎರಡು ಅಂಕದ ಪ್ರಶ್ನೆಗಳನ್ನು ನಿಮ್ಮ ಜೊತೆ ಚರ್ಚಿಸ್ತಾ ಹೋಗ್ತೀನಿ. ಸೊ ನೇರವಾಗಿ ನಾನು ವಿಷಯದ ಕಡೆ ಹೋಗ್ಬಿಡ್ತೀನಿ. ಇಲ್ಲಿ ಕೂಡ ಸಮಯವನ್ನು ಮೂರು ಗಂಟೆಯಾಗಿ ಇಟ್ಟಿದ್ದಾರೆ. ಒಟ್ಟು ಪ್ರಶ್ನೆಗಳ ಸಂಖ್ಯೆ ಮೂವತ್ತೇಳು, ಇಲ್ಲಿ ಗಮನಿಸಬೇಕು. ಒಟ್ಟು ಪ್ರಶ್ನೆಗಳ ಸಂಖ್ಯೆ ಮೂವತ್ತೇಳು, ಸಮಯ ಎಂಬತ್ತು, ಸರಿ, ಗರಿಷ್ಠ ಅಂಕಗಳು ಎಂಬತ್ತು ಅಂತ ನೋಡಬೇಕು. ಇಲ್ಲಿ ಪ್ರಶ್ನೆಗಳ ಸಂಖ್ಯೆ ಮೂವತ್ತೇಳು. ಸೊ ಹಾಗಾದ್ರೆ ನೇರವಾಗಿ ಭಾಗ ಎ, ಸೆಕ್ಷನ್ ಎ ಹೋಗ್ಬಿಡೋಣ. ಇಲ್ಲಿ ಸೆಕ್ಷನ್ ಎದಲ್ಲಿ ಬಹು ಆಯ್ಕೆ ಪ್ರಶ್ನೆಗಳಿರ್ತಾವೆ, ಐದು ಪ್ರಶ್ನೆಗಳಿರ್ತಾವ, ಒಂದೊಂದಕ್ಕೆ ಒಂದೊಂದು ಅಂಕ ನೋಡೋಣ. ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ ಅನ್ನುವಂಥ ಇದಿದೆ. ಮೊದಲನೇ ಪ್ರಶ್ನೆ, ಪ್ರಪಂಚದ ಅತ್ಯಂತ ಹಳೆಯ ಜಲವಿವಾದ ಯಾವುದು ಅಂತಿದೆ. ತುಂಗಭದ್ರಾ, ನೇತ್ರಾವತಿ, ಶರಾವತಿ ಜಲವಿವಾದ, ಕಾವೇರಿ ಜಲ ವಿವಾದ ಅನ್ನುವಂಥ ಆಪ್ಷನ್ಸ್ಗಳು, ನಾಲ್ಕು ಆಪ್ಷನ್ಸ್ಗಳು ಕೊಟ್ಟಿದ್ದಾರೆ. ಸೊ ಒಂದರಲ್ಲಿ ಸರಿಯಾದಂಥ ಉತ್ತರ ಇದೆ, ಮೂರು ತಪ್ಪಾದಂಥ ಉತ್ತರಗಳಿದಾವೆ. ನಾನು ನೇರವಾಗಿ ಸರಿಯಾದಂಥ ಉತ್ತರಕ್ಕೆ ಹೋಗ್ತೀನಿ. ಅತ್ಯಂತ ಪ್ರಪಂಚದ ಅತ್ಯಂತ ಹಳೆಯ ಜಲವಿವಾದ ಯಾವುದಂದ್ರೆ ಅದು ಕಾವೇರಿ ಜಲವಿವಾದ ಅಂತ ನೋಡ್ತೀವಿ. ಹಾಗಾದ್ರೆ ಸರಿಯಾದಂಥ ಉತ್ತರ ಕಾವೇರಿ ಜಲವಿವಾದ ಮಕ್ಕಳೇ. ಸೊ ನೆಕ್ಸ್ಟ್ ಎರಡನೇ ಪ್ರಶ್ನೆಗೆ ನೋಡ್ರಿ, ಎಷ್ಟೊಂದು ಟ್ವಿಸ್ಟ್ ಮಾಡಿದ್ದಾನೆ ಇಲ್ಲಿ. ಸರಿಯಾದ ಜೋಡಿಯನ್ನು ಗುರುತಿಸಿ ಅಂತ. ಅಂದ್ರೆ ಇಲ್ಲಿ ಸುಮಾರು ಹೊಂದಿಸಿ ಬರೆಯಿರಿ ಇಟ್ಟಿದ್ದಾನೆ. ಸುಮಾರು ಇಲ್ಲಿ ಐದು ಆರು ಪ್ರಶ್ನೆಗಳಿಗೆ ಒಂದು ಅಂಕ ಕೊಡ್ತಕ್ಕಂಥ ಪ್ರಯತ್ನವನ್ನ ಆ ಒಂದು ಪ್ರಶ್ನೆ ತಯಾರಕರು ಮಾಡಿರ್ತಕ್ಕಂಥದ್ದು. ಮಕ್ಕಳನ್ನ ಇಲ್ಲಿ ಅತಿ ಹೆಚ್ಚು ಓದಿ ಆರ್ಟ್ ಕ್ವಶನ್ ಅಂತ ಕರಿತೀವಿ ಇದನ್ನ, ಹೈಯರ್ ಆರ್ಡರ್ ಥಿಂಕಿಂಗ್ ಕ್ವಶನ್ ಅಂತ ಕರಿತೀವಿ. ಆ ರೀತಿಯಾದಂಥ ಪ್ರಶ್ನೆಗಳನ್ನ ಮಾಡಿದ್ದಾರೆ. ಇಲ್ಲಿ ಒಂದು ಕಡೆ ಒಂದು ವಿಷಯ ವಸ್ತಾಗಿರ್ಬೋದು ಮತ್ತು ವ್ಯಕ್ತಿಗಳ ಹೆಸರು ಕೊಟ್ಟಿದ್ದಾರೆ, ಇನ್ನೊಂದು ಕಡೆ ಒಂದು ಪಟ್ಟಿ ಕೊಟ್ಟಿದ್ದಾರೆ, ಪಟ್ಟಿ ಒಂದು, ಪಟ್ಟಿ ಟು. ಅಂದ್ರೆ ಈ ಪಟ್ಟಿ ಒಂದರಲ್ಲಿ ಇರ್ತಕ್ಕಂಥದ್ದು ಮತ್ತು ಪಟ್ಟಿಯಲ್ಲಿ ಸರಿಯಾಗಿ ಹೊಂದಿಸ್ಬೇಕು, ನಾವು ಆ ಕೆಲಸವನ್ನು ಮಾಡಬೇಕು. ಇಲ್ಲಿ ಮೊದಲಿಗೆ ನೋಡೋಣ, ಅಚಿಲ್ ಗಿಲಿಯಾಡ್. ಅಚಿಲ್ ಗಿಲಿಯಾಡ್ ಅಂದ್ರೆ ನಮಗೆ ಸೀದಾ ತಲೆಯಲ್ಲಿ ಬರಬೇಕು, ಈತ ಜನಸಂಖ್ಯಾಶಾಸ್ತ್ರದ ಪಿತಾಮಹ ಅನ್ನುವಂಥ ಅಂಶ ನಮ್ಮ ತಲೆಯಲ್ಲಿ ಬರಬೇಕು. ನೆಕ್ಸ್ಟು ದ್ರಾವಿಡ ಭಾಷೆ ಅಂದ್ರೆ ಅದು ಕನ್ನಡ ಭಾಷೆ. ಈ ದಕ್ಷಿಣ ಭಾರತದ ಭಾಷೆಗಳಿಂದ ತೆಲುಗು, ತಮಿಳು, ಮಲಯಾಳಂ, ಕನ್ನಡ ಇವು ದ್ರಾವಿಡ ಭಾಷೆ ಅಂತ ಕರಿತೀವಿ. ಈ ಕನ್ನಡ ಅಂತ ಬರಬೇಕು. ಜನಾಂಗೀಯ ಸಮೂಹ ವರ್ಗೀಕರಣ ಅಂತಿದೆಯಲ್ಲ, ನೇರವಾಗಿ ನಾವು ಡಾಕ್ಟರ್ ಬಿ ಎಸ್ ಗುರ ಗುಹಾ ಕಡೆ ಗಮನಿಸಬೇಕು. ಸಂಪೂರ್ಣಾನಂದ ಅಂತಿದೆ, ಅವರು ಭಾವೈಕ್ಯತೆಯ ವಾಕ್ಯ ನೀಡ್ತಾರ, ರಾಷ್ಟ್ರೀಯ ಭಾವೈಕ್ಯತೆ ಅಂತ ಹೋಗ್ಬೇಕು. ಅಂದ್ರೆ ಈ ಎ ಯಾವುದು ಒಂದತ್ತು ನೋಡ್ಬೇಕು. ಎ ನಾಲ್ಕು, ಇಲ್ಲಿ ನಾಲ್ಕು, ಎ ನಾಲ್ಕು ಯಾವ್ದಿದೆ ನೋಡ್ಬೇಕು. ಎಸ್, ಇದಿದೆ. ಬಿ ಒನ್, ಇಲ್ಲಿ ಬಿ ಒನ್, ಬಿ ಒನ್ ಇದೆ. ಹಾಗಾದ್ರೆ ಸರಿಯಾದಂಥ ಉತ್ತರ ಸಿ ಟು ಇದಿದೆ.
ಡಿ ತ್ರೀ ಇದು ಇದೆ. ಹಾಗಾದ್ರೆ ಸರಿಯಾದಂಥ ಉತ್ತರ ಯಾವ್ದಾಗುತ್ತೆ ಅಂದ್ರೆ ಎ ಆಗುತ್ತೆ ಮಕ್ಕಳೇ. ಈ ರೀತಿ ಅಂತ ನಾವು ಬಿಡಿಸ್ಬೇಕಾಗುತ್ತಾ. ನೆಕ್ಸ್ಟ್ ಮೂರನೇ ಪ್ರಶ್ನೆಗೆ ಹೋಗ್ಬಿಡೋಣ. Caste and Race in India ಗ್ರಂಥ ಬರೆದವರು ಯಾರು ಅನ್ನುವಂಥ ಪ್ರಶ್ನೆ ಇದೆ. ಈ ಗ್ರಂಥ ಬರೆದವರು ಯಾರು ಅಪ್ಪ ಅಂದ್ರೆ ನೇರವಾಗಿ ಉತ್ತರಕ್ಕೆ ಹೋಗ್ತೀನಿ. ಭಾರತದ samajashastra ಪಿತಾಮಹ ಅಂತ ಕೂಡ ಕರಿತಾರ ಜಿ ಎಸ್ ಗುರ್ರೆ ಅವರು Caste and Race in India ಅನ್ನುವಂಥ ಗ್ರಂಥವನ್ನು ರಚನೆ ಮಾಡಿದರು ಅನ್ನುವಂಥದ್ದು ಗಮನಿಸ್ಬೇಕು ಮಕ್ಕಳೇ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ ಇಲ್ಲಿ ಹೇಳಿಕೆ ಕೊಟ್ಟಿದ್ದಾರೆ. ನಾಲ್ಕನೇ ಪ್ರಶ್ನೆ ಇಲ್ಲಿ ಕೂಡ ತುಂಬಾನೇ ಥಿಂಕಿಂಗ್ ಮಾಡ್ತಕ್ಕಂಥ ಪ್ರಶ್ನೆಯನ್ನು ಕೊಟ್ಟಿದ್ದಾರೆ. ಸೊ ಏನಿದೆಪ್ಪ ಈ ಒಂದು ಆ, ಒಂದು ಪ್ರಶ್ನೆದಲ್ಲಿ ಅಂತಂದ್ರೆ ಇಲ್ಲಿ ನೋಡಿ ಹೇಗೆ ಕೊಟ್ಟಿದ್ದಾರೆ ಅಂತಂದ್ರೆ, ಸೊ ಹೇಳಿಕೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಬುಡಕಟ್ಟುಗಳ ಸ್ಥಾನಮಾನ ಹೆಚ್ಚುತ್ತಿದೆ ಅನ್ನುವಂಥ ಹೇಳಿಕೆ. ಅದರ ಒಂದನೇದು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಬುಡಕಟ್ಟುಗಳ ಜನರು ಗ್ರಾಮದಲ್ಲಿ ವಾಸಿಸ್ತಿದ್ದಾರಾ ಅನ್ನುವಂಥದ್ದಿದೆ. ಎರಡನೇದು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಬುಡಕಟ್ಟು ಸಂವಿಧಾನಾತ್ಮಕ ಸೌಲಭ್ಯ ನೀಡಲಾಗಿದೆಯಾ? ನೆಕ್ಸ್ಟ್ ಮೂರನೇದು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಬುಡಕಟ್ಟುಗಳಿಗೆ ಶಾಸನಾತ್ಮಕ ಸೌಲಭ್ಯ ನೀಡಲಾಗಿದೆಯಾ? ನಾಲ್ಕನೇದು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಬುಡಕಟ್ಟುಗಳ ಜನರು ನಗರಗಳಲ್ಲಿ ಕೂಡ ವಾಸಿಸ್ತಿದ್ದಾರಾ? ಸೊ ಇಲ್ಲಿ ತುಂಬಾನೇ ಟ್ವಿಸ್ಟ್ ಇದೆ. ಯಾವುದು ಹಾಕ್ಬೇಕು ನಾನು ಸರಿ, ಯಾವ್ದು ಹಾಕ್ಬೇಕಂದ್ರೆ ಇಲ್ಲಿ ನಿಮ್ಗೆ ಗೊತ್ತಾಗಬೇಕು ಮೂ ಎರಡು ಮತ್ತು ಮೂರು ಆಪ್ಷನ್ಸು. ಎರಡು ಮತ್ತು ಮೂರು ಏನಿದೆ, ಎರಡು ಮತ್ತು ಮೂರು ಅಂದ್ರೆ ಎರಡು ಮತ್ತು ಮೂರು ಏನಿದೆ, ಎರಡು ಮತ್ತು ಮೂರು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಬುಡಕಟ್ಟುಗಳಿಗೆ ಸಂವಿಧಾನಾತ್ಮಕ ಸೌಲಭ್ಯಗಳು ನೀಡಲಾಗಿದೆ. ಹೌದು, ಸಂವಿಧಾನಾತ್ಮಕ ಸೌಲಭ್ಯಗಳು ನೀಡಲಾಗಿದೆ ಮತ್ತು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಬುಡಕಟ್ಟುಗಳಿಗೆ ಶಾಸನಾತ್ಮಕ ಸೌಲಭ್ಯ ಕೂಡ ನೀಡಲಾಗಿದೆ ಅನ್ನುವಂಥ ಮಾಹಿತಿಯನ್ನು ಬರೆದ್ರೆ ಇಲ್ಲಿ ಸರಿಯಾಗುತ್ತೆ. ಈ ಆಯ್ಕೆಯನ್ನು ಹಾಕಬೇಕು. ನೆಕ್ಸ್ಟ್ ಕರ್ನಾಟಕ ರಾಜ್ಯ ರೈತ ಸಂಘ ಸ್ಥಾಪನೆಯಾದ ವರ್ಷ ಯಾವುದು ಅನ್ನುವಂಥ ಪ್ರಶ್ನೆ. ಕರ್ನಾಟಕ ರಾಜ್ಯದಲ್ಲಿ ರೈತ ಸಂಘ ಸ್ಥಾಪನೆ ಆಗಿದ್ದು ಮಕ್ಕಳೇ ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ಕರ್ನಾಟಕದಲ್ಲಿ ರೈತ ಸಂಘ ಸ್ಥಾಪನೆ ಆಗುತ್ತಾ. ನೆಕ್ಸ್ಟ್ ಮುಂದುವರೆದು ಸೊ ಬಿಟ್ಟ ಸ್ಥಳ ಪ್ರಶ್ನೆಗೆ ಬಂದ್ಬಿಡೋಣ. ಈ ಕೆಳಗಿನ ಆವರಣದಲ್ಲಿ ಕೊಟ್ಟಿರುವ ಸರಿಯಾದ ಉತ್ತರಗಳನ್ನು ಆರಿಸಿ ಬರೆಯಿರಿ. ಇಲ್ಲಿ ಕೂಡ ಐದಿರ್ತಾವ, ಒಂದಕ್ಕೆ ಒಂದೊಂದು ಅಂಕ. ಗುಜರಾತಿನ ಮಹುವ ಪಟ್ಟಣದ ಅಧ್ಯಯನ ಮಾಡಿದವರು ಡ್ಯಾಸ್ ಯಾರಪ್ಪ ಅಂದ್ರೆ I P Desai ಅವರು. I P Desai ಅವರು ಗುಜರಾತ್ನ ಮಹು ಪಟ್ಟಣದ ಬಗ್ಗೆ ಅಧ್ಯಯನವನ್ನು ಮಾಡ್ತಾರೆ. ನೆಕ್ಸ್ಟ್ the remembered village ಗ್ರಂಥ ಬರೆದವರು ಡ್ಯಾಸ್ ಯಾರಪ್ಪ ಅಂದ್ರ ಎಂ ಎನ್ ಶ್ರೀನಿವಾಸ್ ರವರು the remembered village ಗ್ರಂಥವನ್ನು ಬರೀತಾರೆ ಅಂತ ನೋಡ್ತೀವಿ. ಕನ್ನಡದ ಪ್ರಥಮ ವಾರ್ತಾಪತ್ರಿಕೆ ಡ್ಯಾಸ್ ಅಂತಿದೆ, ಮಂಗಳೂರು ಸಮಾಚಾರ ಸರಿಯಾದಂತ ಉತ್ತರ ಕರ್ನಾಟಕ ಪ್ರಥಮ ವಾರ್ತಾಪತ್ರಿಕೆ ಅಂತ ನೋಡ್ತೀವಿ. ನೆಕ್ಸ್ಟ್ ಒಂಬತ್ತನೇದು ಟೆಲಿಶಾಪಿಂಗ್ ಪರಿಕಲ್ಪನೆಯನ್ನು ಪರಿಚಯಿಸಿದವರು ಅಂತಿದೆ. ಉತ್ತರ ಮೈಕೆಲ್ ಅಲ್ಡಿರಿಜ್. ಮೈಕೆಲ್ ಅಲ್ಡಿರಿಜ್ ಅವರ ಟೆಲಿಶಾಪಿಂಗ್ ಪರಿಕಲ್ಪನೆಯನ್ನ ಪರಿಚಯಿಸ್ತಾರೆ ನೋಡ್ತೀವಿ. ಜಾಗತಿಕ ಪ್ರಜೆ ಡ್ಯಾಸ್ ಅಂತಿದೆ, ಬಾರ್ಬಿ ಗೊಂಬೆ. ಎಂತ ಗೊಂಬೆ? ಬಾರ್ಬಿ ಗೊಂಬೆ ಏನಿದೆ ಇದು ಜಾಗತಿಕ ಪ್ರಜೆ ಅಂತ ನೋಡ್ತೀವಿ. ಇಷ್ಟು ಇವು ಬಿಟ್ಟ ಸ್ಥಳವನ್ನ ಈ ರೀತಿಯಾಗಿ ಅಂತ ಇಲ್ಲಿ ಕೊಟ್ಟಿರ್ತಕ್ಕಂಥ ಸ್ಥಾನದಲ್ಲಿ ಫಿಲ್ ಮಾಡಿದ್ರೆ ನಿಮ್ಗೆ ಒಂದೊಂದು ಅಂಕ ಸಿಗುತ್ತೆ ಅಂತ ನೋಡ್ತೇವೆ. ನೆಕ್ಸ್ಟ್ ಹೊಂದಿಸಿ ಬರೆಯೋದ ಕಡೆ ಹೋಗ್ಬಿಡೋಣ.
ಭಾಷೆ ಸಮೀಕ್ಷೆ ಅಂತಿದೆ. ನೇರವಾಗಿ ಭಾಷೆ ಸಮೀಕ್ಷೆ ಅಂತಿದ್ದಾಗ ಭಾಷೆ ಸಮೀಕ್ಷೆ ಯಾರು ಮಾಡ್ತಾರಪ್ಪ ಅಂದ್ರೆ ಗ್ರಿಯರ್ಸನ್. ಈ ಗ್ರಿಯರ್ಸನ್ ಅವರು ಭಾಷೆ ಸಮೀಕ್ಷೆ ಬಗ್ಗೆ ಅಧ್ಯಯನ ಮಾಡಿ ಸರಿಸುಮಾರು ಭಾರತದಲ್ಲಿ ಹದಿನಾರು ನೂರಕ್ಕೂ ಅಧಿಕ ಭಾಷೆಗಳಿದೆ ಅನ್ನುವಂಥ ಮಾಹಿತಿಯನ್ನು ನೀಡ್ತಾರೆ ಅಂತ ನೋಡ್ತೇವೆ. ನೆಕ್ಸ್ಟ್ ಪೀಪಲ್ ಆಫ್ ಇಂಡಿಯಾ ಅನ್ನುವಂಥ ಕೃತಿಯನ್ನು ಬರೆದವರು ಯಾರಪ್ಪ ಅಂದ್ರೆ ಹರ್ಬರ್ಟ್ ರಿಸ್ಲೆ. ಹರ್ಬರ್ಟ್ ರಿಸ್ಲೆ ಅವರು ಪೀಪಲ್ ಆಫ್ ಇಂಡಿಯಾ ಕೃತಿಯನ್ನು ಬರೀತಾರೆ. ನೆಕ್ಸ್ಟ್ ನಿಶ್ಚಯಾತ್ಮಕ ಕ್ರಿಯೆ, ಇದು ಯಾರಿಗೆ ಸಂಬಂಧಿಸಿದ್ದು ಅಂತಂದ್ರೆ John F Kennedy, John F Kennedy ಅವರಿಗೆ ಸಂಬಂಧಿಸಿದ್ದಂತ ನೋಡ್ತೀವಿ. ಕೃಷಿ ಸಮಸ್ಯೆಗಳ ಅಧ್ಯಯನವನ್ನು ಯಾರು ಮಾಡ್ತಾರಂದ್ರೆ ಜಿ ಕೆ ವೀರೇಶ್ ಸಮಿತಿಯವರು ಮಾಡ್ತಾರಂತ ನೋಡ್ತೀವಿ, ಜಿ ಕೆ ವೀರೇಶ್ ಸಮಿತಿಯವರು. Next S N D P, ಇದು ಯಾರಿಗೆ ಸಂಬಂಧಿಸಿದ್ದಂದ್ರೆ ಇದು ನಾರಾಯಣ ಗುರುವಿಗೆ ಸಂಬಂಧಿಸಿದಂತ ನೋಡ್ತೀವಿ. ಎಸ್ ಎನ್ ಡಿ ಪಿ ಅಂದ್ರೆ ಶ್ರೀ ನಾರಾಯಣ ಗುರು ಧರ್ಮ ಪರಿಪಾಲನಾ ಯೋಗ ಅನ್ನುವಂಥ ಒಂದು ಸಂಸ್ಥೆಯನ್ನ ಸ್ಥಾಪನೆ ಮಾಡ್ತಾರ ಈ ಕೇರಳದಲ್ಲಿ ಅಂತ ನೋಡ್ತೀವಿ. ಇದು ಇಷ್ಟು ಸರಿಯಾಗಿ ಹೊಂದಿಸಿದ್ರೆ ಇಲ್ಲೇ ಐದಂಕ ನಿಮಗೆ ಸಿಗ್ತಾವ ಮಕ್ಕಳೇ. ನೇರವಾಗಿ ನಾವಿವಾಗ ಒಂದಂಕದ ಕಡೆ ಹೋಗೋಣವಾ? ಮೊದಲಿಗೆ ಒಂದಂಕದ ಪ್ರಶ್ನೆ ನೋಡೋಣ. ಭಾರತದ ಪ್ರಾಚೀನ ನಾಗರಿಕತೆಯನ್ನು ಹೆಸರಿಸಿ ಅನ್ನುವಂಥ ಪ್ರಶ್ನೆ ಇದೆ. ಅನಂತರದಲ್ಲಿ ಆದಿವಾಸಿಗಳನ್ನು ಗಿರಿಜನ ಎಂದು ಕರೆದವರು ಯಾರಂತಿದೆ. ಸಂವಿಧಾನದ ಯಾವ ವಿಧಿ ಮಾನವನ ಬಲವಂತದ ದುಡಿಮೆಯನ್ನು ನಿಷೇಧಿಸಿದೆ ಅನ್ನುವಂಥದ್ದಿದೆ. ಮ್ಯಾಕ್ ಡೊನಾಲ್ಡೀಕರಣದ ಒಂದು ತತ್ವವನ್ನು ತಿಳಿಸಿ ಅಂತಿದೆ. ಸತ್ಯಶೋಧಕ ಸಮಾಜದ ಯಾವುದಾದ್ರು ಒಂದು ಉದ್ದೇಶ ತಿಳಿಸಿ ಅಂತಿದೆ. ನೇರವಾಗಿ ನಾವು ಉತ್ತರ ನೋಡ್ಬಿಡೋಣವಾ? ಇವಾಗ ನಾವು ನೋಡ್ತಿದ್ವಿ samajashastra ಮಾದರಿ ಪ್ರಶ್ನೆ ಪತ್ರಿಕೆ ಒಂದರ ಕೀ ಉತ್ತರಗಳು ನೋಡ್ತಿದ್ವಿ. ಇಲ್ಲಿವರೆಗೆ ನಾವು ಆ ಬಹು ಆಯ್ಕೆ ಬಿಟ್ಟ ಸ್ಥಳ ಹೊಂದಿಸಿ ಬರೀ ಹದಿನೈದು ಅಂಕ ನೋಡಿದ್ವಿ. ಇವಾಗ ಒಂದು ಅಂಕ ನೋಡೋಣ. ಭಾರತದ ಪ್ರಾಚೀನ ನಾಗರಿಕತೆಯನ್ನು ಹೆಸರಿಸಿ ಅನ್ನುವಂಥ ಪ್ರಶ್ನೆ ಇದೆ. ಭಾರತದ ಪ್ರಾಚೀನ ನಾಗರಿಕತೆ ಯಾವುದಪ್ಪ ಅಂದರೆ ಪ್ರಾಚೀನ ನಾಗರಿಕತೆ ಯಾವುದಪ್ಪ ಅಂದ್ರೆ ಅದೇ ಸಿಂಧೂ ನಾಗರಿಕತೆ. ಭಾರತದ ಪ್ರಾಚೀನ ನಾಗರಿಕತೆ ಸಿಂಧೂ ನಾಗರಿಕತೆ ಅಂತ ನೋಡ್ತೀವಿ. ಸರಿಯಾದಂಥ ಉತ್ತರ ಸಿಂಧೂ ನಾಗರಿಕತೆ ಅಂತ ಬರಬೇಕಾಗುತ್ತ ನಾವು. ನೆಕ್ಸ್ಟ್ ಎರಡನೇ ಪ್ರಶ್ನೆ, ಆದಿವಾಸಿಗಳನ್ನ ಗಿರಿಜನ ಎಂದು ಕರೆದವರು ಯಾರು ಅನ್ನುವಂಥ ಪ್ರಶ್ನೆ. ನೇರವಾಗಿ ನಮ್ಮ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರು ಆದಿವಾಸಿಗಳನ್ನ ಗಿರಿಜನ ಅಂತ ಕರಿತಾರೆ ಅನ್ನೋದು ಬರೆದ್ರೆ ಒಂದಂಕ ನಿಮ್ಗೆ ಸಿಗುತ್ತೆ. ಸಂವಿಧಾನದ ಯಾವ ವಿಧಿ ಮಾನವನ ಬಲವಂತದ ದುಡಿಮೆಯನ್ನು ನಿಷೇಧಿಸಿದೆ ಅನ್ನುವಂಥ ಪ್ರಶ್ನೆ. ಸಂವಿಧಾನದ ಯಾವ ವಿಧಿ ಮಾನವನ ಬಲವಂತದ ದುಡಿಮೆಯನ್ನು ನಿಷೇಧಿಸಿದೆ ಅಂದ್ರೆ ಸಂವಿಧಾನದ ಇಪ್ಪತ್ಮೂರನೇ ವಿಧಿ ಅನ್ನುವ ಪ್ರಶ್ನೆಯನ್ನು ಬರಬೇಕು, ಉತ್ತರವನ್ನು ಬರಬೇಕಾಗುತ್ತೆ. ಸಂವಿಧಾನದ ಇಪ್ಪತ್ಮೂರನೇ ವಿಧಿ ಮಾನವನ ಬಲವಂತ ದುಡಿಮೆಯನ್ನು ನಿಷೇಧಿಸಿದೆ ಅಂತ ನೋಡ್ತೀವಿ. ನಾಲ್ಕನೇ ಪ್ರಶ್ನೆ, ಮ್ಯಾಕ್ ಡೊನಾಲ್ಡೀಕರಣದ ಒಂದು ತತ್ವ ತಿಳಿಸಿ ಅಂತಿದೆ. ಈ ಮ್ಯಾಕ್ ಡೊನಾಲ್ಡೀಕರಣ ಅಂದ್ರೆ ಇದು ಒಂದು ರೆಸಿಡೆನ್ಷಿಯಲ್ ಸಂಬಂಧಿಸಿರ್ತಕ್ಕಂಥ ವಿಷಯ ವಸ್ತು ಅಂತ ನೋಡ್ತೀವಿ. ಏಕರೀತಿಯ ಸೇವೆ, ಇಡೀ ಪ್ರಪಂಚದಂತ ಏಕರೀತಿಯ ಸೇವೆಯನ್ನು ನೀಡಬೇಕು ಅನ್ನುವಂಥ ಒಂದು ತತ್ವ ಪಾಲಿಸಿಯಲ್ಲಿ ಹೊಂದಿರತಕ್ಕಂಥದ್ದು ಮ್ಯಾಕ್ ಡೊನಾಲ್ಡೀಕರಣ ಒಂದು ಸಿದ್ಧಾಂತ ಅಂತ ನೋಡ್ತೀವಿ. ಏಕರೀತಿಯ ಸೇವೆ ಒಂದು ತತ್ವ ಅಂತ ನೋಡ್ತೀವಿ ಮ್ಯಾಕ್ ಡೊನಾಲ್ಡೀಕರಣದ. ನೆಕ್ಸ್ಟ್, ಸತ್ಯಶೋಧಕ ಸಮಾಜದ ಯಾವುದಾದರೂ ಒಂದು ಉದ್ದೇಶ ತಿಳಿಸಿ ಅನ್ನುವಂಥ ಪ್ರಶ್ನೆ ಇದೆ. ಸತ್ಯಶೋಧಕ ಸಮಾಜದ ಯಾವುದಾದ್ರು ಒಂದು ಉದ್ದೇಶ ತಿಳಿಸಿ. ಸತ್ಯ ಶೋಧಕ ಸಮಾಜವನ್ನು ಜ್ಯೋತಿ ಬಾಪುಲೆ ಅವರು ಸ್ಥಾಪನೆ ಮಾಡ್ತಾರ. ಏನಪ್ಪ ಇದರ ಒಂದು ಉದ್ದೇಶ, ಮೂಲ ಉದ್ದೇಶ ಏನಂದ್ರೆ ಶೂದ್ರರು ಮತ್ತು ಅಸ್ಪೃಶ್ಯರನ್ನು ಶೂದ್ರರು ಮತ್ತು ಅಸ್ಪೃಶ್ಯರನ್ನು ಗುಲಾಮಗಿರಿ ಮತ್ತು ಮೇಲ್ಜಾತಿ ಹಿಡಿತದಿಂದ ಮುಕ್ತರನ್ನಾಗಿಸ್ಬೇಕು ಅನ್ನುವುದು ಮುಖ್ಯ ಉದ್ದೇಶವನ್ನು ಹೊಂದಿತ್ತು ಈ ಸತ್ಯಶೋಧಕ ಸಮಾಜ ಅಂತ ನೋಡ್ತೇವೆ. ಇಷ್ಟು ಬರೆದ್ರೆ ಒಂದು ಅಂಕ ಸಿಗುತ್ತಾ. ನೆಕ್ಸ್ಟ್ ಒಂದು ಅಂಕದಲ್ಲಿ ಕೊನೆಯದು ರಾಷ್ಟ್ರೀಯ ಭಾವೈಕ್ಯತೆಯನ್ನು ವ್ಯಾಖ್ಯಾನಿಸಿ ಅನ್ನುವಂಥ ಇಲ್ಲಿಗೆ ಒಂದು ಅಂಕದ ಮುಖ ಆಯ್ತು. ಇನ್ನು ಎರಡು ಅಂಕದ ಕಡೆ ನಾವು ಗಮನವನ್ನು ಕೊಡೋಣ. ಎರಡು ಅಂಕದ ಪ್ರಶ್ನೆ, ರಾಷ್ಟ್ರೀಯ ಭಾವೈಕ್ಯತೆಯನ್ನು ವ್ಯಾಖ್ಯಾನಿಸಿ ಅನ್ನುವಂಥ ಪ್ರಶ್ನೆ ಇದೆ. ಸಾಮಾಜಿಕ ಅಸಮಾನತೆ ಅರ್ಥವನ್ನು ತಿಳಿಸಿ ಅನ್ನುವಂಥ ಪ್ರಶ್ನೆ ಇದೆ. ಸ್ತ್ರೀ ಶಕ್ತಿ ಕಾರ್ಯಕ್ರಮದ ಎರಡು ಉದ್ದೇಶಗಳನ್ನು ತಿಳಿಸಿ ಅನ್ನುವಂಥ ಪ್ರಶ್ನೆ. ಸಾಮಾಜಿಕ ಸಮೈಕ್ಯತೆ ಎಂದರೆ ಅನ್ನುವಂಥ ಪ್ರಶ್ನೆ. ದೂರದರ್ಶನ ಅಳತೆ ಬಿಂದು ಎಂದರೆ ಅನ್ನುವಂಥ ಪ್ರಶ್ನೆ. ಭಾರತದ ಎರಡು ಸಾಮಾಜಿಕ ಚಳವಳಿಗಳನ್ನು ಬರೆಯಿರಿ. ಸಂಸ್ಕೃತಾನುಕರಣ ಎಂದರೇನು? ಪಾಶ್ಚಿಮಾತ್ಯೀಕರಣದ ಯಾವುದಾದರೂ ಎರಡು ಪರಿಣಾಮಗಳನ್ನು ತಿಳಿಸಿ ಅನ್ನುವಂಥ ಪ್ರಶ್ನೆ. ಸುಮಾರು ಇಲ್ಲಿ ಐದು ಪ್ರಶ್ನೆಗಳಿಗೆ ನೀವು ಉತ್ತರಿಸಬೇಕಾಗತ್ತಾ ಮಕ್ಕಳೇ. ನೇರವಾಗಿ ನಾವು ಉತ್ತರ ಕಡೆ ಹೋಗೋಣ. ಎರಡಂಕದ ಪ್ರಶ್ನೆಯಲ್ಲಿ ಹದಿನೇಳನೇ ಪ್ರಶ್ನೆ, ರಾಷ್ಟ್ರೀಯ ಭಾವೈಕ್ಯತೆಯನ್ನು ವ್ಯಾಖ್ಯಾನಿಸಿ ಅನ್ನುವಂಥ ಪ್ರಶ್ನೆ. ದೇಶವೊಂದರ ಎಲ್ಲ ಜನರನ್ನು ದೇಶವೊಂದರ ಎಲ್ಲ ಜನರನ್ನು ಸಾಮಾನ್ಯ ಅನ್ಯೂನ್ಯತೆಯಾಗಿ ಸ್ವಾಂಗೀಕರಣಗೊಳಿಸುವುದನ್ನು ಸೂಚಿಸುತ್ತದೆ. ಇದೇ ಭಾವೈಕ್ಯತೆಯ ಅರ್ಥ ಅಂತ ನೋಡ್ತೀವಿ. ಒಂದು ದೇಶವೊಂದರ ಎಲ್ಲ ಜನರನ್ನು ಸಾಮಾನ್ಯ ಅನ್ಯೂನ್ಯತೆಯಾಗಿ ಸಾಂಘೀಕರಣಗೊಳಿಸುವುದನ್ನು ಸೂಚಿಸುತ್ತದೆ. ಅಂದರೆ ಒಂದು ದೇಶದ ಜನರೇನೆಂದ್ರೆ ನಾವೆಲ್ಲರೂ ಒಂದೇ ಅನ್ನುವಂಥ ಭಾವನೆ ಏನಿದೆ ಅದು ರಾಷ್ಟ್ರೀಯ ಭಾವೈಕ್ಯತೆ ಅಂತ ಕರಿತೀವಿ ಅನ್ನುವಂಥ ಅರ್ಥ. ನೆಕ್ಸ್ಟ್ ಎರಡನೇ ಇದು ಎರಡನೇ ಎರಡು ಅಂಕದಲ್ಲಿ ಎರಡನೇ ಪ್ರಶ್ನೆ ಅಥವಾ ಹದಿನೆಂಟನೇ ಪ್ರಶ್ನೆ, ಸಾಮಾಜಿಕ ಅಸಮಾನತೆಯ ಅರ್ಥವನ್ನು ತಿಳಿಸಿ ಅನ್ನುವಂಥ ಪ್ರಶ್ನೆ. ಸಾಮಾಜಿಕ ಅಸಮಾನತೆಯನ್ನು ಅಸಮಾನತೆಯ ಅರ್ಥವನ್ನು ತಿಳಿಸಿ ಅನ್ನುವಂಥ ಪ್ರಶ್ನೆ. ವ್ಯಕ್ತಿಗಳು ಸಮಾಜದಲ್ಲಿ ಸಂಪೂರ್ಣವಾಗಿ ತೊಡಗಿಸಿಕೊಳ್ಳುವಿಕೆಯನ್ನು ವ್ಯಕ್ತಿಗಳು ಸಮಾಜದಲ್ಲಿ ಸಂಪೂರ್ಣವಾಗಿ ತೊಡಗಿಸಿಕೊಳ್ಳುವಿಕೆಯನ್ನು ನಿರ್ಬಂಧಿಸುವ ಮಾರ್ಗಗಳನ್ನು ಸಾಮಾಜಿಕ ಅಸಮಾನತೆ ಸೂಚಿಸುತ್ತದೆ ಅನ್ನುವಂಥ ಅರ್ಥ ನಮಗೆ ಉದ್ಭವಿಸುತ್ತದೆ. ಇಲ್ಲಿಗೆ ವ್ಯಕ್ತಿಗಳು ಸಮಾಜದಲ್ಲಿ ಸಂಪೂರ್ಣವಾಗಿ ತೊಡಗಿಸಿಕೊಳ್ಳುವಿಕೆಯನ್ನು ನಿರ್ಬಂಧಿಸುವ ಮಾರ್ಗಗಳನ್ನು ಸಾಮಾಜಿಕ ಅಸಮಾನತೆ ಸೂಚಿಸುತ್ತದೆ ಅನ್ನುವಂಥದ್ದು. ನೆಕ್ಸ್ಟು ಸ್ತ್ರೀ ಶಕ್ತಿ ಕಾರ್ಯಕ್ರಮದ ಎರಡು ಉದ್ದೇಶಗಳನ್ನು ತಿಳಿಸಿ ಅನ್ನುವಂಥ ಪ್ರಶ್ನೆ ಇದೆ. ಉತ್ತರ, ಗ್ರಾಮೀಣ ಮಹಿಳೆಯರ ಆರ್ಥಿಕ ಅಭಿವೃದ್ಧಿಯನ್ನು ಬಲಪಡಿಸುವುದು ಒಂದನೇ ಉದ್ದೇಶ. ಆದರೆ ಎರಡನೇ ಉದ್ದೇಶ ಸಂಘದ ಸದಸ್ಯರಿಗೆ ವಿವಿಧ ಇಲಾಖೆಗಳ ಯೋಜನೆಗಳ ಲಾಭ, ಸಾಲ ಲಭಿಸುವಂಥ ಅವಕಾಶಗಳನ್ನು ಕಲ್ಪಿಸುವುದು ಸ್ತ್ರೀ ಶಕ್ತಿ ಕಾರ್ಯಕ್ರಮದ ಉದ್ದೇಶಗಳು ಅಂತ ನೋಡ್ತೇವೆ. ನೆಕ್ಸ್ಟ್ ಸಾಮಾಜಿಕ ಸಮೈಕ್ಯತೆ ಎಂದರೆ ಅನ್ನುವಂಥ ಪ್ರಶ್ನೆ. ಸಾಮಾಜಿಕ ಸಮೈಕ್ಯತೆ ಎಂದರೆ ಅನ್ನುವಂಥ ಪ್ರಶ್ನೆ. ಗ್ರಾಮವು ಭಾಷೆ, ನಂಬಿಕೆ, ನೈತಿಕ ನಿಯಮ ಮತ್ತು ವರ್ತನಾ ಮಾದರಿಯಲ್ಲಿ ಹೆಚ್ಚು ಏಕರೂಪತೆಯನ್ನು ಹೊಂದಿರುವುದನ್ನು ಸಾಮಾಜಿಕ ಸಮೈಕ್ಯತೆ ಎನ್ನುತ್ತೇವೆ ಅನ್ನುವಂಥ ಅರ್ಥದಲ್ಲಿ ನೀವು ಬರೆದ್ರೆ ಎರಡು ಅಂಕ ನಿಮಗೆ ಸಿಗುತ್ತೆ. ನೆಕ್ಸ್ಟ್ ಇಪ್ಪತ್ತೆರಡನೇ ಪ್ರಶ್ನೆ ಹೋಗ್ತೀವಿ. ಭಾರತದ ಎರಡು ಸಾಮಾಜಿಕ ಚಳವಳಿಗಳನ್ನು ಬರೆಯಿರಿ ಅನ್ನುವಂಥ ಪ್ರಶ್ನೆ. ಭಾರತದ ಎರಡು ಸಾಮಾಜಿಕ ಚಳವಳಿಗಳನ್ನು ಬರೆಯಿರಿ ಅಂತ ಪ್ರಶ್ನೆ.
ಒಂದನೇದು ದಲಿತ ಚಳವಳಿ, ಎರಡನೇದು ರೈತ ರೈತ ಚಳವಳಿ, ಮೂರನೇದು ಮಹಿಳಾ ಚಳವಳಿ ಅಂತ ನೀವು ಬರಿಬೇಕಾಗುತ್ತೆ ಮಕ್ಕಳೇ. ನೆಕ್ಸ್ಟ್ ಇಪ್ಪತ್ತ್ಮೂರನೇ ಒಂದು ಪ್ರಶ್ನೆಗೆ ಹೋಗ್ಬಿಡೋಣ. ಸಂಸ್ಕೃತ ಅನುಕರಣ ಸಂಸ್ಕೃತ ಅನುಕರಣ ಎಂದರೇನು ಅನ್ನುವಂಥ ಪ್ರಶ್ನೆ. ಕೆಳ ಹಿಂದೂ ಜಾತಿ ಕೆಳ ಹಿಂದೂ ಜಾತಿ ಅಥವಾ ಬುಡಕಟ್ಟು ಅಥವಾ ಇತರ ಸಮೂಹ ಸಮೂಹದ ತನ್ನ ಪದ್ಧತಿ, ಸ್ವಭಾವ, ಸಂಸ್ಕಾರ ಮತ್ತು ಜೀವನ ವಿಧಾನವನ್ನು ಉನ್ನತ ಜಾತಿ ಅಥವಾ ದ್ವಿಜರ ರೀತಿ ನೀತಿಗಳಿಗೆ ಅನುಸಾರವಾಗಿ ಮಾರ್ಪಡುವ ಪ್ರಕ್ರಿಯೆಯನ್ನು ನಾವು ಸಂಸ್ಕೃತ ಅನುಕರಣ ಅಂತ ಕರಿತೀವಿ. ನೋಡಿ, ಇಲ್ಲಿ ಕೆಳ ಹಿಂದೂ ಜಾತಿ ಅಥವಾ ಬುಡಕಟ್ಟು ಅಥವಾ ಇತರ ಸಮೂಹ ಏನಾಗಿರುತ್ತಂದ್ರೆ ತನ್ನ ಪದ್ಧತಿ, ತನ್ನ ಸ್ವಭಾವ, ತನ್ನ ಸಂಸ್ಕಾರ ಮತ್ತು ತನ್ನ ಜೀವನ ವಿಧಾನಗಳನ್ನು ಉನ್ನತ ಜಾತಿ ಅಥವಾ ದ್ವಿಜರ ರೀತಿ ನೀತಿಗಳಿಗೆ ಅನುಸಾರವಾಗಿ ಮಾರ್ಪಡುವುದಂಥ ಒಂದು ಪ್ರಕ್ರಿಯೆಯನ್ನು ನಾವು ಸಂಸ್ಕೃತ ಅನುಕರಣ ಅಂತ ಕರಿತೀವಿ. ಇನ್ನು ಇಪ್ಪತ್ನಾಲ್ಕನೇ ಪ್ರಶ್ನೆ, ಪಾಶ್ಚಾತ್ಯೀಕರಣದ ಯಾವುದಾದರೂ ಎರಡು ಪರಿಣಾಮಗಳನ್ನು ತಿಳಿಸಿ ಅನ್ನುವಂಥ ಪ್ರಶ್ನೆ ಇದೆ. ಅಂದರೆ ಪಾಶ್ಚಿಮಾತ್ಯರ ಅಂದರೆ ಯುರೋಪಿಯನ್ನರಿಂದಾಗಿ ನಮ್ಮ ಮೇಲೆ ಯಾವ ರೀತಿ ಪ್ರಭಾವ ಆಯ್ತು ಅಂದರೆ ಒಂದು ತಂತ್ರಜ್ಞಾನ, ಎರಡನೇದು ಸಾಮಾಜಿಕ ಸಂಸ್ಥೆಗಳ ಸ್ಥಾಪನೆ ಆದವು ಅನ್ನುವಂಥದ್ದು. ನೆಕ್ಸ್ಟು ತುಂಬಾನೇ ಮುಖ್ಯವಾಗಿ ಇಲ್ಲಿ ಇನ್ನೊಂದು ಪ್ರಶ್ನೆ ಇದೆ, ಎರಡು ಅಂಕದ್ದು, ದೂರದರ್ಶನ ಅಳತೆ ಬಿಂದು ಎಂದರೆ ಏನು ಅನ್ನುವಂಥ ಪ್ರಶ್ನೆ. ಯಾವ ಕಾರ್ಯಕ್ರಮಗಳನ್ನು ಹೆಚ್ಚು ವೀಕ್ಷಣೆ ಮಾಡುತ್ತಾರೋ ಎಂದು ಅಳತೆ ಮಾಡುವ ವಿಧಾನವನ್ನು ದೂರದರ್ಶನ ಅಳತೆ ಬಿಂದು ಅಥವಾ ಟಿ ಆರ್ ಪಿ ಎನ್ನುತ್ತೇವೆ ಅನ್ನುವಂಥ ಉತ್ತರವನ್ನು ಬರೆದ್ರೆ ನಿಮಗೆ ಎರಡು ಅಂಕ ನಿಮ್ಗೆ ಸಿಗ್ತದೆ. ಒಟ್ಟಿನಲ್ಲಿ ಈ ಒಂದು ಕೊನೆಯ ಒಂದು ಪರೀಕ್ಷೆಯ ಸಿದ್ಧತೆಯನ್ನು ಈ ರೀತಿಯಾಗಿ ಮಾಡಿಕೊಂಡ್ರೆ, ಈ ಒಂದು ಪ್ರಶ್ನೆ ಪತ್ರಿಕೆ ಬಿಡಿಸುವ ಮುಖಾಂತರ ಮಾಡ್ಕೊಂಡ್ರೆ ಸುಲಭವಾಗಿ ನೀವು ಈ samajashastra ವನ್ನು ಪಾಸಾಗಬಹುದು. ಇನ್ನು ನಾಳೆ ಮತ್ತು ನಾಡಿದ್ದು ಎರಡು ಮತ್ತು ಮೂರನೇ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತಿದ್ದೀನಿ. ಯಾರೆಲ್ಲ Gaddappa history sir ಎಂಬ ಯೂಟ್ಯೂಬ್ ಚಾನಲ್ನ ವೀಕ್ಷಣೆ ಮಾಡ್ತಿದ್ದಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತುವ ಮುಖಾಂತರ ಇನ್ನು ಹೆಚ್ಚೆಚ್ಚು ತರಗತಿಯನ್ನು ನೀಡಲು ಸಹಕರಿಸಬೇಕಂತ ಕೇಳ್ಕೊಳ್ತಾ ನನ್ನ ತರಗತಿಯನ್ನು ಮುಗಿಸ್ತೇನೆ. ನಮಸ್ಕಾರ.